ಅಗಳಲ್ಲ ತ್ರಿಶೂಲ, ಯಾವಾಗ ಬಂದಲ್ಲ ನಿಮ್ಮ ಅಮ್ಮ? ಯಾ ನೆನ್ನೆಸಿನ ಊರಿಗೆ ಹೋಗಿದ್ದೆ, ಊರಿಗೆ ಹೋಗಿದ್ದಾನೆ ನಮ್ಮ ತ್ರಿಶೂಲ ಅಂದ ಅಂತೂ. ಅಬ್ಬಾ ಕಟಿಂಗ್ ಮಾಡ ಮರ, ಎಂತದ್ ಮಾಡ್ತೀಯ? ನಾನು ಇವತ್ತು ಬಂದೆ. ನಾನು ಬೆಂಗಳೂರಿಗೆ ಹೋಗಿದ್ದೆ, ಮತ್ತೆ ಚಿಕ್ಕಬಳ್ಳಾಪುರಕ್ಕೆ ಹೋಗಿದ್ದೆ, ಎಲ್ಲ ಊರಿಗೆ ಹೋಗಿದ್ದೆ. ಅಲ್ಲಿ ನಮ್ಮ ಮಾಮ ಈ ಥರ ಕಟಿಂಗ್ ಮಾಡಿಸಿ ಅಂತ ಮಾಡಿಸ್ತು. ಕಟಿಂಗು ಈ ಥರ ಮಾಡ್ಸಿರ್ ಮೇಷ್ಟ್ರು ಬೈತಾರಪ್ಪ. ನಾ ಇದೊಂದು ತಿಂಗಳು, ಮುಂದಿನ ತಿಂಗಳು ಅಲ್ಲಿ ಕ್ಲಾಸ್ ಓಪನ್, ಅವಾಗ ಬೈತಾರ, ಬಾರಪ್ಪ ನಿನ್ನ ಕ್ಲಾಸ್ನ ಸರ್ ಟೀಚರ್ಸು. ಏನ್ ಬೈದ್ರು ಬೈತಾರೆ ಹೇಳು, ಅಷ್ಟೊತ್ತಿಗೆ ಕೂದಲಲ್ಲ. ಹಿಂಗೆ ನಾನು ಹಿಂಗೆ ಇದು ಮಾಡಿಸ್ತೀನಿ, ಈ ಥರ ಈ ಥರ ಮಾಡ್ಸಿದ್ನ. ಅದಕ್ಕೆ ಮುಂದೆ ಹಂಗೆ ಆಮೇಲೆ ಇದು ಪಂಪ್ ಕಟಿಂಗ್, ಪೊಲೀಸ್ ಕಟಿಂಗ್ ಮಾಡಿಸ್ತೀನಿ ಅವಾಗ. ಅಪ್ಪ ಬೈದ್ರು ಬೈತಾರೆ, ವಾದಿತಾರೆ, ಪ್ರಾಣ ಬಗ್ಗಿಸ್ತಾರೆ. ಅವ್ರೇನಿಲ್ಲ ಸರ್ ಟೀಚರ್ ಏನು, ಇವರು ಹೆಡ್ ಮೇಡಮ್ ಕೈ ಸಿಕ್ಕಿರಂತೂ ಹಂಗಿಂಗ್ ಬಡಿಯಲ್ಲ. ಇಂಥ ಕಟಿಂಗ್ ಅಂದ್ರೆ ಅವ್ರಿಗೆ ಆಗೋದೇ ಇಲ್ಲ. ಹೆಡ್ ಮೇಡಮ್ ಯಾಕೆ ಚೆನ್ನಾಗಿಲ್ಲ ಅಂತ ಅವ್ರು ಬರಲ್ಲಂತೆ, ಇನ್ನು ಮುಂದಿನ ತಿಂಗಳು ಬರಲ್ಲಂತೆ, ಇನ್ನು 3 ತಿಂಗಳು ಬರಲ್ಲಂತ ಅವರು. ಗೊತ್ತೇ? 3 ತಿಂಗಳು ಬರಲ್ಲ? ಏನ್ ಸುಮ್ಮನೆ ಯಾಕೆ ಸುಮ್ಮನಿರ. ಆಹಾ, ಅವ್ರು ಬರ್ತಾರೆ ಡೈಲಿ ಸ್ಕೂಲ್ ತಕ್ಕೆ ಅಡಿಗೆ ಮಾಡಿಸಿ ಹೋಗ್ತಾರೆ. ಯಾರು ನಾವು ಹೋಗಿ ಉಂಡ್ ಬರ್ತಿದ್ವಿ, ಇವಾಗ ಹೋಗಲ್ಲ ಅಷ್ಟೇ ನಾವು. ಇವ್ನು ನಿಂಗ ಎಲ್ಲ ಹೋಗ್ಯಾನೆ? ಅವನು ಊರಿಗೆ ಹೋಗ್ಯಾನೋ ಏನು? ಎಲ್ಲರೂ ಊರಿಗೆ ಹೋಗ್ಯಾರ, ನೀನು ಒಬ್ಬ ಯಾಕಲ್ಲ ಊರಾಗಿದ್ದೆ? ನೀನು ಯಾವ ಊರಿಗೂ ಹೋಗ್ಬೇಕಾ? ಹ್ಞೂ, ನಾನು ಯಾವ ಊರಿಗೂ ಹೋಗಲ್ಲಪ್ಪ, ನಾನು ನಮ್ಮೂರಾಗೆ ನಾನು ಇರ್ತೀನಿ. ನಾನು ಯಾವ ಊರಿಗೂ ಹೋಗಲ್ಲ. ಹೋಮ್ವರ್ಕ್ ಎಲ್ಲ ಕೊಟ್ಟಿರೋದು ಬರೀಬೇಕು, ನಾನು ಇನ್ನೂ ಯಾತು ಬರ್ದಿಲ್ಲ. ನೀನೆಲ್ಲ ಬರ್ದೇನಾ? ನಾನು ಯಾತು ಬರ್ದಿಲ್ಲಪ್ಪ. ಊರಿಗೆ ಹೆಂಗ್ ತಗೊಂಡೋಗಿ ಇಕ್ಕಿದ್ನ ಹಂಗೆ ಇಕ್ಕಿದ್ದೀನಿ ನಾನು. ಅವನು ಇನ್ನೆಲ್ಲ ಹೋಗ್ತಾನೆ, ನಿಂಗ ಮಾಯ್ತಾನೆ ಅಂತಾನೆ. ಅವನು ಹೋಯ್ದಾನೆ, ಯಾವ ಊರಿಗೂ ಹೋಗಿಲ್ಲ ಅವನು. ಹಂಗೆ ನಮ್ಮಮ್ಮ ಹೆಂಗಂತ ನೆನ್ನೆ ಫೋನಾಗೆ ನಿಂಗನು ಗುಂಡ ಕರೆದ್ರು, ಹ್ಞೂ ಎಲ್ಲೋಗೇನತ್ತೆ ತ್ರಿಶೂಲ ಅಂತ. ಆಗಳಲ್ಲ ತ್ರಿಶೂಲ ಯಾವಾಗ ಬಂದಲ್ಲ ನಿಮ್ಮಮ್ಮ? ಯಾ ನೆನ್ನೆಸಿ ನನ್ನ ಪಾಪ ಊರ್ಗೋಗ್ಯಾನೆ, ಇನ್ನೊಂದೆರಡು ದಿನ ಬರಲ್ಲ ನಿಮ್ಮ ಜೊತೆಗೆ, ಬಿಸ್ಲಾಗ ತಿರುಗುತ್ತೀರಿ ನೀವು ಸುಮ್ಮನೆ ಅಂತ ಹೇಳ್ತಿತ್ತು. ಹ್ಞೂ, ಬಂದೆ, ಯಾಕೆ ಬರ್ಬಾರ್ದೆ? ನಮ್ಮ ಊರಿಗೆ ನಾನು ಬಂದಿದ್ದೀನಪ್ಪ. ನಮ್ಮಮ್ಮ ಇನ್ನೊಂದೆರಡು ದಿನ ಬರಲ್ಲ ಅಂದಕ್ಕೆ ನಾನು ಬರ್ಬಾರಲ್ಲ, ಬರ್ತೀನಿ ನಾನೇನು. ಕೇಳಿ ಯಾಕಂಗ್ ಬರ್ತೀಯ ಹೇಳಲ್ಲ. ನಿಮ್ಮ ಊರಿಗೆ ಬರ್ದಲ್ಲ, ಬೇರೆ ಊರಿಗೆ ಹೋಗ್ತೀನಿ ನೀನು? ಇಲ್ಲಪ್ಪ, ಬೇರೆ ಊರಿಗೆ ಹೋಗಕ್ಕಾಗುತ್ತೆ ಇಲ್ಲಪ್ಪ. ನಾನು ಕ್ಲಾಸು ಇತ್ತಾಗಾದ್ರೂ ಬರ್ಬೇಕಾ? ಅದಕ್ಕೆ ಬಂದೆ ನಾನು. ಹೋಮ್ವರ್ಕ್ ಏನು ಬರ್ದಿರ್ಲಿಲ್ಲ, ಎಲ್ಲ ಇಲ್ಲೇ ಬಿಟ್ಟಾಗಿದ್ದೆ, ಅದಕ್ಕೆ ಬರ್ಕಮ್ಮನ ಅಂತ ಬಂದೆ. ನಾವಂತೂ ಎಲ್ಲ ಮುಗ್ಸಿದೀವಪ್ಪ ಹೋಮ್ವರ್ಕ್, ನಾನು ಗುಂಡ ಎಲ್ಲ ಮುಗ್ಸಿದೀವಲ್ಲೇನ ಗುಂಡ? ಇವನು ಊರ್ಗೋಗಿ ಊರಾಗೆ ಆತು ಬರ್ದಿಲ್ಲ, ಅಲ್ಲೇ ಊರಿಗೆ ತಗೊಂಡೋಗ್ಬೇಕಾ? ಅಪ್ಪ, ಅವತ್ತು ನಾನು ಬಟ್ಟೆ ತಗೊಂಡೋಗಿದ್ದೆ, ಭಾರ ಇತ್ತು. ಇನ್ ಬುಕ್ ಎಲ್ಲ ತಗೊಂಡೋಗಿದ್ರೆ ಅದೇ ಓದಕ್ಕೆ ಸುಸ್ತಾಗಿ ಮಕ್ಕಬೇಕಾಯ್ತು ನಾನು. ಅದಕ್ಕೆ ಬಂದು ಇನ್ನು ನಾನೊಂದು ವಾರ ಇರ್ತೀನಿ ಅಂತ ಹೋದೆ. ಒಂದು 15 ದಿನ ಇದ್ದೆ, ಬಂದೆ ಅಷ್ಟೇ. 15 ದಿನ ನಾನು 15 ದಿನಕ್ಕೆ ಎಷ್ಟೊಂದು ಹೋಮ್ವರ್ಕ್ ಮುಗಿಯೋದು? ತಗೊಂಡೋಗ್ಬೇಕಾ ಇಲ್ವಾ? ನಿನಗಂತೂ ಬುದ್ಧಿನೇ ಇಲ್ಲ ಕಣ ತ್ರಿಶೂಲ. ಹ್ಞೂ, ನೀವು ಬುದ್ಧಿನೇ ಇಲ್ಲ ಹೇಳಲೇ ಗುಂಡ. ಅವನಂತೂ ಯಾವಾಗಲೂ ದನ ತಿಂದಂಗೆ ತಿಂದು ಸುಮ್ ಕುಕ್ಕಂತಾನೆ, ಯಾತ್ಯಾತು ಗೊತ್ತಾಗಲ್ಲ ಅದಕ್ಕಂತೂ. ನಾನೇನ್ ದನ ಅಲ್ಲ ಹೋಗಲೇಲೆ, ನೀನೇ ದನ, ನನ್ನ ಯಾಕೆ ದನ ಅಂತೀಯ? ನಮ್ಮ ಅಮ್ಮಗೆ ಹೇಳ್ತೀನಿ ನೋಡು. ಅಮ್ಮ ಅಮ್ಮ ಬಾರಮ್ಮ ಇಲ್ಲಿ, ಇವನು ನಿಂಗ ದನ ಅಂತ ನನ್ನ ತಿಂತೀನಿ ದನ ಆಗ್ಯಾವನು, ಯಾತು ಗೊತ್ತಾಗಲ್ಲ ಅಂತಾನೆ. ಯಾಕ್ರಲ್ಲ ಹುಡುಗರ ಹಿಂಗ್ ಗುದ್ದಾಡ್ತೀರಾ? ಇವನು ಅಬ್ಬಬ್ಬ, ಇವನ್ ನಿಂಗ ಇದ್ದಾನ, ಅವ್ರಿಗೆ ನಾತಾತ. ಆಹಾ, ಇವನ್ ಗುಂಡ ಇದ್ದಿದ್ದು ಬಿಡತ್ತಾಗೆ. ಯಾಕ್ರ ಹುಡುಗರ?
ಅಮ್ಮ ನೋಡಮ್ಮ, ಇವನ ನಿಂಗುನ್ನ ನನ್ನ ದನ ತಿಂದಂಗ್ ತಿಂದು ಊರೂರು ಸುತ್ತರಿತಾನೆ ಅಂತ ಬೈತಾನೆ, ನಾನೇನು ಅವ್ರ ಮನೆಗೆ ಹೋಗ್ತೀನಿ ಅಂತ ಕೇಳಮ್ಮ. ಅಯ್ ಯಾಕ ನೀನು ಸಣ್ಣಕ್ಲ ಇದ್ದಾನಲ್ಲ, ನೀನು ಸಣ್ಣಕ್ಲ ಹಿಂಗ ಇದೆಯಲ್ಲ, ನೀನು ಹಂಗೆ ಅಂತಾರೇನ ಅವರು? ಸುಮ್ ಕುಕೋಬೇಕು. ಅವ್ರು ಹೆಂಗನ ಇರ್ತಾರೆ, ದನ ತಿಂದಂಗನ ತಿಂತಾರೆ, ಹಂದಿ ತಿಂದಂಗನ ತಿಂತಾರೆ. ನಿನಗೇನು ಬೇಕಾದು? ನೀನೇನು ಮಾಡಿತ್ತಿ ಅವರಿಗೆ? ಓಯ್, ನಾನೇನು ನಂಬ್ಲಿಲ್ಲ ಹೇಳತ್ತೆ. ಅವನು ಸುಳ್ಳು ಸುಳ್ಳು ಹೇಳ್ತಾನೆ. ಏ, ನಾನೇನು ಅಂದೇನ ಗುಂಡ? ಹಾ ಅಪ್ಪ, ಅಂದೆ ಹೇಳಪ್ಪ, ದನ ತಿಂದಂಗೆ ತಿಂದು ಓಡಾಡ್ತಾನೆ ಅಂತ ನನ್ ಕೂಟೆ ಅಂದೆ ನೀನು. ಇಲ್ದವೆಲ್ಲ ಹೇಳ್ತೀಯ. ಅವ್ನು ನೀನ್ ತಿಂತೀಯಲ್ಲ, ಅವನೇನು ಹಂಗೆ ಅಂತೀಯ ನನ್ನ? ಇವನು ನೋಡು, ನನ್ ಬೈತಾರ ಅಂತ ನಾವು ನನ್ನ ಮೇಲೆ ಹೇಳ್ತಾನೆ ಇವನು. ಅವನು ಕಣ ಹೇಳಿದ್ದ ತ್ರಿಶೂಲ ಅಂಬಾನಿ, ನನ್ನ ಮೇಲೆ ಬತ್ತಿಯಲ್ಲ. ಈಗ ಬೀಸ್ ಕಾಪಾಡ್ಕೊಳ್ ಬಿಡ್ತೀನಿ ನೋಡಿ ನಿಂಗ. ಅವನಲ್ಲೇ ನೀನು ಹೇಳು, ನಿನ್ ಮೇಲೆ ಅವ್ನು ಹೇಳು. ಅವ್ನು ಕರ್ದ ಒಳಗಿಂಟಲ್ಲಿ, ಅಮ್ಮ ಬಾರಮ್ಮ, ಇವ್ನು ನಿಂಗ ನೋಡಮ್ಮ, ಕೊಟ್ಟಿಲ್ದವೆಲ್ಲ ಮಾತಾಡ್ತಾನೆ ಇವನು, ಹಿಂಗೆ ದನ ತಿಂದಂಗೆ ತಿಂದು ಓಡಾಡ್ತಾನೆ ಅಂತ ಬೈತಾನೆ ಅಂತ ಹೇಳ್ದ ನನಗೆ ನಿಂಗೆ ನಮ್ಮ ತ್ರಿಶೂಲ. ಹ್ಞೂ ಅಂದೆ ಕಣ, ಪಾಪ ಅವ್ನ ಗುಂಡ ಏನು ಮಾತಾಡಿಲ್ಲ, ಇವನೇ ಮಾತಾಡಿ ನೀನು ಇಲ್ದವೆಲ್ಲ ಹೇಳ್ತೀಯನಲ್ಲೇ. ಹ್ಞೂ ಬಿಡಪ್ಪ, ನಾನು ಅಂದಿದ್ದು ತಪ್ಪಾತು ಬಿಡು. ನಾನು ನಮ್ಮ ಅಮ್ಮನ ಕರ್ಕೊಬರ್ತೀನಿ ತಾಡಿ ಹೋಗಿ. ಕರ್ಕೊಬರಕ್ ಹೋಗ, ಯಾರು ನಿಮ್ಮ ಅಪ್ಪ ಹಿಂಗೆ ಕರ್ಕೊಬರ ಹೇಳ್ತೀನಿ ನಾನು. ಅಣ್ಣ, ನಿನ್ನ ಮಗ ಯಾಕೆ ನನ್ನ ಮಗು ನನ್ನ ದನ ತಿಂದಂಗೆ ತಿಂದು ಓಡಾಡ್ತಾನೆ ಅಂತ ಬೈತಾನೆ ಅಂತ ಹೇಳ್ತೀನಿ, ಕರ್ಕೊಬರಕ್ ಹೋಗು. ತಡಿ, ನಮ್ಮಮ್ಮ ಎಲ್ಲ ಹೋಗ್ತಾ ಕರಿತೀನಿ ತಡಿ ಅಮ್ಮ. ಸರಿಯಾ, ನಾನೇ ಕರಿತೀನಿ ತಡಿ. ಏ ಶಾಂತಮ್ಮ, ಶಾಂತಮ್ಮ, ಬಾರೇ ಇಲ್ಲಿ, ನಿನ್ನ ಮಗ ಯಾಕೆ ತೊಂದರೆ ಮಾಡ್ತಾನೆ ಇಲ್ಲ ನನ್ನ ಮಗುಗೆ? ಏನತ್ರ ಆಲೆ, ಯಾಕೆ ಹಿಂಗೆ ಗುದ್ದಾಡ್ತಾ ನಿಂತ್ಕೊಂಡಿದ್ದೀರಾ ಯಾಕೆ ರತ್ನಮ್ಮ? ಏ ನೋಡೆ ಶಾಂತಮ್ಮ, ನನ್ನ ಮಗುನ ಊರೂರು ಸುತ್ತರಿತಾನೆ, ಬರೇ ದನ ತಿಂದಂಗೆ ತಿಂದು ಮಕ್ಕಂತಾನೆ, ಇಲ್ಲ ಊರೂರು ಸುತ್ತರಿತಾನೆ, ಒಂದು ಹೋಮ್ವರ್ಕ್ ಮುಟ್ಟಲ್ಲ ಅಂತ ಹೇಳ್ತಾನಂತ ನೋಡಿ. ಏ ಹುಡುಗ, ಯಾಕೆ ಬೇಕೆ ವದೆ, ಯಾಕೆ ಹಿಂಗೆ ಮಾತಾಡ್ತೀನಿ? ನಿಮ್ಮ ಅಪ್ಪಗೆ ಹೇಳ್ತೀನಿ ಬಾ ಅಂತಕ್ಕೆ. ನೀನೇನು ಸಣ್ಣಕ್ಲ ಇದೆಯಲ್ಲ, ನೀನು ತಿಮ್ಮಲ್ವೇನು ಮನೆಯಾಗೆ? ನೀನು ಎರಡು ಹೇಳ್ತೈತೆ ಅಣ್ಣ ತಿಂತೀಯ, ಅವನ್ನೇ ಕಂತೀಯ? ನೋಡಮ್ಮ, ನೀನು ನನ್ನ ಬೈತೀಯ, ಹೋಗಮ್ಮ ಅಂತಲೇ. ವಾ, ನೀನು ನನ್ನ ಬೈತೀಯ, ಆ ಅಕ್ಕ ಇನ್ನು ನನ್ನ ಹಂಗೆ ಬೈಯುತ್ತೆ ಮತ್ತೇನು? ಇಲ್ಲ, ಬೈದಲ್ಲ, ಇನ್ನ ಮುತ್ತು ಕೊಡ್ಬೇಕಾಯ್ತು ಇವನಿಗೆ. ಹ್ಞೂ ಅದೇ, ಇವನಿಗೆ ಬಡಿಬೇಕಾಯ್ತು ಎರಡ. ನಾನು ಹಿಡ್ಕೊಂಡು ಸುಮ್ಮನಾಗಿದ್ದೀನಿ, ನಿಮ್ಮ ಅಮ್ಮನ ಕರ್ಕೊಂಬರೋಗು ಅಂತ ಹೇಳಿ ಸುಮ್ಮನಾಗಿದ್ದೀನಿ ಕಣೆ ಅಯ್ಯೋ, ಶಾಂತಮ್ಮ. ಇಲ್ಲಾಂದಿದ್ರೆ ನಾನು ಎರಡು ಬಾರಿಸ್ತಿದ್ದೆ. ನನ್ನ ಮಗನ ಸುದ್ದಿ ಬಂತಾರೆ ನಾನು ಯಾರು ಬಿಟ್ಟಲ್ಲ. ಹ್ಞೂ ಬಿಡಕ್ಕಾತ್ಲಾಗೆ ಹುಡುಗರಾಟ. ಈಗ ನೋಡು, ಅವು ಒಂದು ಕ್ಷಣಕ್ಕೆ ಒಂದಾಗ್ತಾವ ಅವೇನು, ನಾವು ಅಷ್ಟೇ ಒಯ್ದಾಡೋದು. ಏ ಬತ್ತೀರೇನ ನಿಂಗ? ಏನು ಏ ತ್ರಿಶೂಲ, ಬತ್ತೀರೇನ್ರ ಆಟಾಡೋಣ? ಹ್ಞೂ ನಡಿಯಲೇ ಗುಂಡ, ನಾವಿಬ್ರು ಆಟಾಡೋಣ, ಇವನೇನು ಬೇಕಾಸಿಲ್ಲ ತ್ರಿಶೂಲ ಏನು. ನಾನು ಬರ್ತೀನಿ ಕಣ್ರಲೆ, ಯಾಕ್ರ ಹಿಂಗ್ ಮಾಡ್ತೀರಾ? ನಾನು ಬರ್ತೀನಿ, ಕರ್ಕಳ್ರಲೆ. ಹ್ಞೂ ಬಾರಪ್ಪ, ಎಲ್ಲರೂ ಆಟ ಆಡೋಣ್ರಿ. ಈ ಪಟ್ಟು ಗುದ್ದಾಡೋದು ಬೇಡ ಅಲೇನ ತ್ರಿಶೂಲ, ನಾವು ಆಟ ಆಡೋಣ್ರಿ ಸುಮ್ಮನೆ. ನೋಡು, ನಾವು ನಾವು ಗುದ್ದಾಡ್ಬೇಕು, ಈ ಹುಡುಗರು ಸುಮ್ಮನೆ ಹೋಗ್ತವೆ. ಅದಕ್ಕೆ ನಾನು ಗುದ್ದಾಡಕ್ ಬರಲ್ಲ ಯಾರ ತಗೋನು, ಸುಮ್ಮನೆ ಒಂದಾಗಿ ಹೋಗ್ತವೆ ಅಂತ ಹುಡುಗರು. ಏ ನಾನು ಅಷ್ಟೇ ಅಂತ, ನಾನು ಯಾರು ಕೊಟ್ಟು ಜಾಗಕ್ಕೆ ಹೋಗಲ್ಲ, ಹಿಂಗಂತಾರೆ ಅಂತ ಹೇಳ್ತೀನಿ ಅಷ್ಟೇ ನಾನು ಬೇಕಾರಿ. ಹ್ಞೂ ನಾನು ಹಂಗೆ ತಾಯಿ, ನಾನು ಇಂಥ ಅಂತ ಗೊತ್ತಲ್ಲ, ನಾನು ಯಾತೋ ಒಂದು ಮಾತಾಡಲ್ಲ. ಹ್ಞೂ ಸರಿ ಕಣೆ ಶಾಂತಮ್ಮ, ನಾನು ಹೋಗ್ತೀನಿ. ನಾನಿನ್ನು ಅಡುಗೆ ಮಾಡಿಲ್ಲ, ಮಯಪ್ ಬರುತ್ತೆ ಆಗಲೇ ಈಗಲೇ ಉಂಬಕ್ಕೆ. ನಮ್ಮ ಹುಡುಗನ ಕರ್ಕೊಬರಕ್ಕೆ ಹೋಯ್ತು ನಾನು. ಊರಿಗೆ ಹೋಯ್ತೇನೆ ಇಷ್ಟು ದಿನ. ನಾನು ನಮ್ಮ ಅಣ್ಣನ ಕಳ್ಸೋಣಂದ್ರೆ ನಾನು ಹೋಗಲ್ಲ ಕಣೆ ಅಂತಾನೆ. ಹಂಗೆ ತೆಗ್ದು ಮುಷ್ಟಿ ಕೊಟ್ಬೇಕು ಏನೇ ತಾನೆ ಅಂದಂಗೆ. ಹಂಗೆ ತೆಗ್ದು ಮುಷ್ಟಿ ಕೊಟ್ಟಿದ್ರೆ ಅವಾಗ ಸುಮ್ಮನಾಗ್ತಾನೆ ಹೇಳ್ದಂಗೆ ಕೇಳಿ. ಹ್ಞೂ ಏನು ಅವರಪ್ಪ ಹೇಳ್ತಾನೆ, ಹೇಳ್ದಂಗೆ ಒದ್ದಿತ್ತಾಳೆ ಅಮ್ಮಯ್ಯ, ಹಂಗೆ ಹಿಂಗೆ ಅಂತ ಹೇಳ್ತಾನೆ. ಅಯ್ಯಪ್ಪ ಯಾಕೆ ಹೋಯ್ತೀಯ ಅಂತ ಬೈತತೆ. ನೆನ್ನೆ ಸಹ ಕೇಳ್ದ, ನೆನ್ನೆ ಸಾಲ ಆಡ್ತಿದ್ರ ರತ್ನತೆ, ಇವನು ಬರಲ್ಲ ತ್ರಿಶೂಲ, ಯಾವ ಊರಿಗೆ ಕಳ್ಸಿ ಅಂತ ಕೇಳ್ದ. ಇನ್ನ ಬರಲ್ಲ ಕಣ ಅವನು, ನಿಮ್ಮ ಜೊತೆ ಬಿಸ್ಲಾಗ ಸುತ್ತರಿಯಕ್ಕೆ ಬರ್ಬೇಕು ಅಂತ ನಾನು ಬೈದೆ. ಹ್ಞೂ ಇನ್ನು ಕೇಳಕ್ಕೆ ಬೇರೆ ಬಂದಿದ್ನೇನ ಬಿಸ್ಲಾಗ ಸುತ್ತರಿ. ಅದೇ ಅವನ ಜೊತೆಗೆ ಯಾರು ಇರ್ಲಿಲ್ವಲ್ಲ, ಅವರಿಬ್ರು ಸರಿಯಾಗಿದ್ದಾರೆ, ಅವ್ನ ಗುಂಡನು ಅವನು.
ಹ್ಞೂ, ಅವರಿಬ್ರು ಸರಿಯಾಗಿದ್ದಾರಮ್ಮ ಇಬ್ರು. ಅವನು ಗುಂಡ ಯಾತು ಮಾತಾಡಲ್ಲ ಪಾಪ, ಬೈತೈತೆ ಅಂತ. ಇವನು ನಿಮ್ಮನೆ ಇದ್ದಾನಲ್ಲ, ಹಂಗೆ ಹಿಂಗೆ ಮಾತಾಡ್ತಾನೆ ಅನ್ಬೇಡ. ಹೋಮ್ವರ್ಕ್ ಎಲ್ಲ ಮುಗ್ಸ್ಯಾನೆ, ಅದಕ್ಕೆ ಕುಣಿಯಕ್ಕೆ ಬರ್ತಾನೆ. ಹೋಮ್ವರ್ಕ್ ಮುಗ್ಸದಿದ್ರೆ ಎಲ್ಲೂ ಹೋಗಲ್ಲ. ಅದೇ ಆಲೆ ನಾನು ಒಳಗಿದ್ದೆ, ಅಪ್ಪ ನೀನು ಯಾಕಪ್ಪ ಇಂಥ ಕಟಿಂಗ್ ಮಾಡಿಸಿ, ಯಾಕೆ ಸರ್ ಬೈತಾರೆ ಅಂತ ಹೇಳ್ತಿದ್ದ. ನಾನು ಅಲೆಲೆಲೆ ಇವನು ನೋಡಿ ಹೆಂಗೆ ಹೇಳ್ತಾನೆ ಅಂತ ಹೇಳ ನೋಡ್ತಿದ್ದೆ. ಅವನು ಕೇಳ್ದ, ಅಮ್ಮ ನಾನು ಹೆಬ್ಬುಲಿ ಮಾಡಿಸ್ತೀನಮ್ಮ ಅಂತ. ಏ ಹೋಗ್ತೆ ಬೇಕಾ ಕೋಲ್ತಾಂತೀನಿ ನೋಡಿಗ ಅಂತ ಹೇಳಿ ನಾನೇ ಪೊಲೀಸ್ ಕಟಿಂಗ್ ಮಾಡಿ. ಹ್ಞೂ, ನಾವು ಮಾಡಿಸ್ತಿರ್ಲಿಲ್ಲಮ್ಮ, ನನ್ನ ತಮ್ಮ ಇದ್ದಾನಲ್ಲ, ಏ ಪಾಪ ಇದು ಚೆನ್ನಾಗಿರುತ್ತೆ ಇದನ್ನ ಮಾಡಿ ಹೇಳ ಅಂತ ಮಾಡ್ಸವನಿ. ಏ ಅಂಥವೆಲ್ಲ ಮಾಡಿಸ್ಬಾರ್ದು, ಸ್ಕೂಲಿಗೆ ಶಿಸ್ತಾಗಿ ಹೋಗ್ಬೇಕು ಹುಡುಗರು. ಅಲ್ಲಿ ಒಂದು ಶಿಸ್ತು ಕಲಿಯಲ್ಲಲ್ರು, ಯಾತು ಕಲಿಯಲ್ರಲ್ರು ಅಂತ ಸರಿಯಾಗಿ ಹೋಯ್ತಾರೆ. ನನಗೆ ಯಾತಕ್ಕೂ ಸಿಟ್ಟು ಬರಲಿಲ್ಲ ನಿನ್ನ ಮಗನ ಮೇಲೆ. ಹಾಂ, ತಿಂದು ತಿಂದು ಎಮ್ಮೆ ಕೋಣಾಗಿ ಅಲ್ಲೋ, ಹಂಗೆ ಇದೆಯೋ ಹಿಂಗೆ ಇದೆಯೋ ಅಂತ ಬೈದ್ನಲ್ಲ, ಅದಕ್ಕೆ ಹಂಗೆ ನನಗೆ ಸಿಟ್ಟು ಬಂತು. ಹೆಂಗನ್ಬಾರ್ದು ಹೇಳ, ಯಾವ ಹುಡುಗರು, ನಮ್ಮ ಹುಡುಗರಾದ್ರೆ ನಿಮ್ಮ ಹುಡುಗರಾದ್ರೇನೋ ಹಂಗೆ ಅನ್ಬಾರ್ದು. ನಾನು ಆಲೆ ಎರಡು ಬೀಸ್ ಕಾಪಾಡ್ಕೊಡೋಣ ಅನ್ಕೊಂಡೆ, ಏ ಬಿಡತ್ಲಾಗೆ ಅಂತ ಸಣ್ಣ ಹುಡುಗರ ಆ ಹುಡುಗರ ಆಟ ಅಂತ ಸುಮ್ಮನೆ ನಾನು. ಹ್ಞೂ ಸರಿ ಕಣೆ ಅಕ್ಕ, ಹೋಗ್ತೀನಿ ನಾನು. ಇನ್ನು ಅಡುಗೆ ಮಾಡಬೇಕು. ನಮ್ಮ ಅಯ್ಯಪ್ಪನ ಉಂಡೋಗಿಲ್ಲ, ಬಂದು ವರ್ಷ ಆಡ್ತಾನೆ ಅಯ್ಯಪ್ಪ, ಅಡುಗೆ ಮಾಡಿಲ್ಲ ಅಂತ. ಹೋಗಿ ಅಡುಗೆ ಮಾಡ್ತೀನಿ ಸರಿ. ನೋಡಿದ್ರೆ ನಮ್ಮ ಹಳ್ಳಿ ಹುಡುಗರು ಹೆಂಗೆ ಅಂತ ಅಣ್ಗುಸ್ತವೆ, ಒಂದು ಕ್ಷಣಕ್ಕೆ ಒಂದಾಗ್ತವೆ. ಆದರೆ ನಮಗೆ ಜಗಳ ತಂದಿಕ್ತಾರೆ, ನಾವೇನು ಜಗಳ ಆಡಕ್ಕೆ ಹೋಗಲ್ಲ. ಈ ಹುಡುಗರು ಸಣ್ಣಕ್ಕೆ ಒಂದಾಗ್ತವೆ ಅಂತ ನಾವೇನು ಜಗಳ ಆಡಕ್ಕೆ ಹೋಗಲ್ಲ. ನಿಮ್ಮೂರಾಗೂ ಯಾರಾದರೂ ಈ ಥರನೇ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.